ಕೊಟ್ಟ ಕುದುರೆಯನ್ನು ಏರಿದವನು ವೀರನೂ ಅಲ್ಲ, ಶೂರನೂ ಅಲ್ಲ, ಡ್ಯಾಶ್ ಡ್ಯಾಶ್ ಡ್ಯಾಶ್. ನಾ ಹೇಳ್ದೆ, ಹೌದು, ನಮ್ಮ ಮಹೇಶ್ ಕುಮಟಳ್ಳಿ ಕಂಬಾಯ್ತ ಬೆಂಚ ಗೊತ್ತೈತಿ. ನಾ ಹೆಂಗ ತಂದಿನಿ 1000 ಕೋಟಿ ರೂಪಾಯಿ ನನ್ನ ಮತಕ್ಷೇತ್ರಕ್ಕ, ನೀ ಹೆಂಗ ತಂದಿ ನನ್ಗೆ ಗುರ್ತೈತ್ರಿ ಅಕ್ಕವ್ರ. ಡ್ಯಾಶ್ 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 ಮುಗೀತು. ಕುಮಟಳ್ಳಿ ಆಚೆ ಬಂದ್ಬಿಟ್ಟು ಕಡೆಗ. ಹಿಂದಿನ ದಿವಸ ಬಂದು ಹೇಳಿದ್ರು, ಏನು ಅನ್ನಕ್ ಹೋಗ್ಬೇಡ್ರಪ್ಪ. ಮರುದಿವ್ಸ ಮುಂಜಾನೆ ಅವ್ರ ಮನೆ ಮುಂದೆ ಅಲ್ಲಿ ಈ ಕಡೆ ರಡ್ಡೆ ರಟ್ಟಿದೆಲ್ಲ ಹೋಗಿದ್ದೆ ನಾನು. ಮುಂಜಾನೆ ಹಿಂಗೆ ಬರ್ಲಾಕತ್ತಿದ್ದೆ, ಅವ್ರು ಹೊರಗೆ ಬಂದು ನಿಂತಿದ್ರು. ಸರ್, ನೀವು ಹೇಳೋದು ಕರೆಕ್ಟ್ ಐತೆ, ಅವ್ರ ಬಗ್ಗೆ ಬಿಡ್ರಿ. ಬಂಧುಗಳೇ, ಇವತ್ತ ನೋಡ್ರಿ ಚುನಾವಣೆ ಹೆಂಗೈತಿ. ಈಗ ನಾವು ಎಲ್ಲಿ ನಿಂದಿರ್ಬೇಕು ಹೇಳ್ರಿ? ಎಲ್ಲ ಸತೀಶ್ ಜಾರಕಿಹೊಳಿ ಮನೆಯವ್ರು ಕೊಟ್ರೆ ನಾವು ನಿಂದ್ರುದು ಎಲ್ಲಿ? ಉಳ್ಕಿದ ನಾವು ಕುರುಬರು, ಲಿಂಗಾಯತರು, ಎಲ್ಲ ಉಳ್ಕಿ ಸಮಾಜಗಳು ಅದಾವ ಎಲ್ಲ ಇದೆ, ಉಪ್ಪಾರು, ಎಲ್ಲಾ ಜಾತಿಯವ್ರು ಎಲ್ಲಂದ್ರು ಎಲ್ಲ ಅವ್ರ ಮನ್ಯಾಗ ಮಗಳು ನಿಂತರ, ಮಗ ನಿಂತ, ತಾಳೆ ನಿಂತ, ತಮ್ಮ ನಿಂತಿರ್ತಾನೆ. ನಮ್ದೇನ್ ಕೆಲಸ ಐತಪ್ಪ ನಾವು ನಡ ಇದ್ರಾಗ ಸುಮ್ಮನೆ ಎಲ್ಲ ಅವ್ರ ಮನೆ ಕೊಟ್ಟು ಸುಮ್ಮ ಕೂತ್ ಬಿಡೋದು. ಬೆಳಗಾವಿ ಕಪ್ತೆ ಆದ್ಮ್ಯಾಗ ಅಲ್ಲಿಂದ ಏನಾಯ್ತು? ಗಂಟೆ ಹೊಡ್ಕೊಂಡ್ರಿ ಎಲ್ಲಾರು. ಸಾಕಾರ ಮನೆ ಮುಂದೆ ಹೋಗಿ ಗಂಟೆ ಹೊಡಿದ್ರು, ಹೋಗಿ ಕಾಲು ಮುಗಿದ್ರು. ನಾ ಇದ್ರಾಗ ಹೇಳಿದೆ, ಇದು ಯಾವ ಊರಾಗ ನಮ್ಮ ಈರಣ್ಣ ಕಡಾಡಿಯವ್ರ ಊರ ಗೋಕಾಕನ, ನಿನ್ನ ಮ್ಯಾಗ ಕಲ್ಲೋಳ, ನಿನ್ನ ಮ್ಯಾಗ ಯಾರು ಯಾರಿಗೂ ಕಾಲು ಎದಕ್ ಮುಗಿತಾರೆ? ರಾಜಕಾರಣಿಗಳು ಕಾಲು ಕೆಲಸ ಇಲ್ಲ ಅಂತ ನರೇಂದ್ರ ಮೋದಿ ಅವರೇ ಕಾಲು ಮುಗಿಬೇಡತ್ತಾರ. ಅಂತ ಶ್ರೇಷ್ಠ ವ್ಯಕ್ತಿ. ನೀವು ಹೋಗಿ ಉದ್ದಕ್ಕೆ ಹೋಗು, ಸಾವುಕಾರ ಮುಂದೆ ಹೋಗು, ಸಾವುಕಾರ ಮುಂದೆ ಹೋಗು. ಅವರು ಬಿಡ್ರಿ, ಅವ್ರ ಮರಿ ಮೊಮ್ಮಕ್ಳು ತೊಟ್ಲಾಗಿರೋ ಅವಕ್ಕೂ ಕಾಲು ಮುಗಿತಾರೆ. ಅಟ್ಟು ಸ್ವಾಭಿಮಾನ ಇಲ್ಲ ನಿಮಗ? ನಿಮ್ಮ ಹೊಲ್ದಾಗ ಕಬ್ಬು ಐತ್ರೆ ಅವ್ರ ಹೊಲ್ದಾಗ ಕಬ್ಬು ಐತ್ರಿ ತಗೊಂಡ್ಬರ್ತೀರ? ನಾವು ಸ್ವಾಭಿಮಾನದಿಂದ ಬದುಕಬೇಕಾಗೈತಿ. ಯಾರು ಕೊಟ್ಟು ಯಾರ ರಾಜಕಾರಣಿಗಳು ಕೊಟ್ಟ ನಮಗ ಎಲೆಕ್ಷನ್ 1000 ರೂಪಾಯಿ, 2000 ರೂಪಾಯಿ, 1000 ರೂಪಾಯಿ ಮ್ಯಾಗನೇ 5 ವರ್ಷ ಆಗ್ತೈತೆ ನಿಮ್ಮ ಮನೆ. ಭಾಳ ಚಲೋ 15 ಓಟ್ ಅಂದ್ರೆ ಒಂದು 10,000 ರೂಪಾಯಿ ಕೊಡ್ತಾನೆ ತಿಳ್ಕೊರಪ್ಪ. ಎಷ್ಟು ದಿವಸ ಬರ್ತೈತಪ್ಪ ನಿಮಗ? ಅದೇ ಡಾಬಾದಾಗ ಹೋಗಿ ತಿಂದು ಮರುದಿವಸ ಡ್ರೈನೇಜ್ನಾಗ ಹೋಗ್ಬಿಡ್ತೈತೆ, ಮುಗಿದೈತೆ. ಮತ್ತೆ ಅವ್ರ ಮನೆ ಮುಂದೆ, ಸಾವುಕಾರ ಮನೆ ಮುಂದೆ ಹೋಗಿ ನಿಂದ್ರೋದು. ಅವರಲ್ಲೇ ಕನ್ನಡಾಗ ನೋಡ್ತಾರೆ ನಿಮ್ಮನ್ನ. ಈ ಒಂದ್ ಎರಡು ಬಂದವ್ ನೋಡು, ಒಂದ್ 2,000 ಕೊಟ್ಟು ಕಳ್ಸ ಕಡೆ. ಗೌರವದಿಂದ ನಾವು ಬಿಜಾಪುರನಾಗ ನಾವು ಬೇಕಾದಾಗ ಹೇಳು, ಎಲ್ಲಾ ಕಡೆ ರೊಕ್ಕ ಬಂದು ನಾನು ಈ ಸಲ ಕೆಡಲಕ್ಕೆ, ಈ ಸಲ ಇವನು ಕೆಡವೇ ಬಿಡೋಕೆ. ಯಾಕಂದ್ರೆ ಮುಂದೆ ಮುಖ್ಯಮಂತ್ರಿ ಆಗೋರು ತಯಾರಾಗ್ಯಾರ ನಮ್ಮಲ್ಲಿ. ಈ ಸಲ ಉತ್ತರ ಕರ್ನಾಟಕದವ್ರೆ ಬಿಜೆಪಿ ಅಧಿಕಾರ ಬಂದ್ರೆ ನಾವೇ ಮುಖ್ಯಮಂತ್ರಿ ಆಗೋರು. ನಾವು ನಿಮ್ಮ ಮನೆ ಕಾಯೋದಿಲ್ಲ, ನಿಮಗ ಅಪ್ಪಾಜಿ ಬತ್ತಂದು ಕಾಲು ಮುಗಿ ಮಗನ ಅಲ್ಲ.
ನಾವು ಆಗ್ಬಾರ್ದನ? ಏನು ಕಡಿಮೆ ನಾವೇನೋ ರೊಕ್ಕ ಲೂಟಿ ಮಾಡಿ ನಿಮ್ಮ ಮಂದಿ ತಲೆ ಬೋಳ್ಸೋ ಗೆಳೆಯಕ್ಕೆ ನಾವು ಅಲ್ಲ. ದೇವ್ರು ನಮ್ಗೆ ಕೊಟ್ಟಾನ, ನಮ್ಗೆಲ್ಲ ಐತಿ. ಭವಿಷ್ಯದಾಗ ಈ ದೇಶ ಉಳಿಲಾಕ ನಾವು ಚುನಾವಣೆ ಮಾಡ್ಬೇಕಾಗಿತ್ತು ನಮ್ಗೆ. ದೇಶ ಉಳಿದ್ರೆ ನಾವು ಉಳಿತೀವಿ. ದೇಶ ಉಳಿಲಿಲ್ಲ, ನಮ್ಮ ಧರ್ಮನೇ ಉಳಿಲಿಲ್ಲ ಅಂದ್ರೆ ನಾವು ಬರೀ ಜಾತಿ ಜಾತಿ ಮಾಡ್ಕೊಂಡು ಏನೋ ಇಲೆಕ್ಷನ್ 1,000 2,000 ಕೊಡ್ತಾರೆ ಬಿಟ್ಟು, ಇವ್ರು ನಿಮ್ಮದೇ ಹೊಡೆದಾರೆ, ನಿಮಗೆ ಕೊಡ್ತಾರೆ. ನಿಮ್ಮದೇ ಒಂದು ಟ್ರಕ್ 1 ಟನ್ನಿಗೆ 2 ಟನ್ ಹೊಡೆದಿರ್ತಾರೆ ಒಂದು ಲೋಡಿಗೆ. ನಿಮ್ಗೆ 5 ವರ್ಷಕ್ಕೆ ಒಂದು ಟನ್ ಕೊಡ್ತಾರೆ, ಅವ್ರು ವರ್ಷ ಟನ್ ಟನ್ ಹೊಡೆದಿರ್ತಾರೆ. ನಿಮ್ಗೇನು 5 ವರ್ಷಕ್ಕೆ ಒಂದು 100 ಟನ್ ಕಬ್ಬು ಹಾಕಿದ್ರೆ ಅಂದ್ರೆ 5 ಟನ್ ಕಡೆ ಹೊಡೆದಿರ್ತಾರಲ್ರಿ. ಯಾಕೆ ನಾನು ಫ್ಯಾಕ್ಟ್ರಿ.